ಆತ್ಮಾಭಿಮಾನ ಮತ್ತು ಆತ್ಮಾವಲೋಕನ ಇದೆಯಲ್ಲ, ಇವೆರಡೂ ಒಟ್ಟಿಗೆ ಹೋಗಬೇಕಾಗಿರುವಂತ ಸಂದರ್ಭದಲ್ಲಿ ನಾವಿದ್ದೇವೆ ಅಂತ ಅನ್ನಿಸ್ತಿದೆ. ಅದಕ್ಕೆ ನನಗೆ ಯಾಕೆ ಹೀಗೆ ಅನ್ಸುತ್ತೆ ಅಂದ್ರೆ, ನೋಡಿ, ಅಂಬೇಡ್ಕರ್ ಜಯಂತಿ ಜಯಂತಿಗಳಿದಾವಲ್ಲ, ಜಯಂತಿಗಳಿಗೆ ಜಾತಿಮಿತಿ ಬಂದಿರುವ ಕಾಲ ಇದು. ಸರ್ಕಾರ, ಕರ್ನಾಟಕ ಸರ್ಕಾರ ಒಂದು ಮೂವತ್ತಕ್ಕಿಂತ ಹೆಚ್ಚು ಜಯಂತಿಗಳನ್ನ ತಾನೇ ಆಚರಿಸುತ್ತೆ. ಇನ್ನು ಖಾಸಗಿಯಾಗಿ ಅನೇಕರು ಆಚರಿಸ್ತಾ ಇರ್ತಾರೆ. ಕಡೆ ಪಕ್ಷ ಸರ್ಕಾರ ಆಚರಿಸುವ ಅಥವಾ ಆಯೋಜಿಸುವ, ಆಚರಿಸುವ ಅನ್ನೋದಕ್ಕಿಂತ ಆಯೋಜಿಸುವ ಈ ಜಯಂತಿಗಳಿದಾವಲ್ಲ, ಅವು ಜಾತಿ ಮಿತಿಗಳನ್ನ ಮೀರಬೇಕಾಗಿರುತ್ತೆ. ಅಂಬೇಡ್ಕರ್ ಜಯಂತಿ ಅಂದ್ರೆ ಪರಿಶಿಷ್ಟರಿಗೆ ಸೇರಿದ್ದು, ಜಗಜೀವನ್ ರಾಮ್ ಜಯಂತಿ ಅಂದ್ರೆ ಪರಿಶಿಷ್ಟರಿಗೆ ಸೇರಿದ್ದು, ಆಮೇಲೆ ವಾಲ್ಮೀಕಿ ಜಯಂತಿ ಅಂದ್ರೆ ನಾಯಕರಿಗೆ ಸೇರಿದ್ದು, ಬಸವ ಜಯಂತಿ ಅಂತಂದ್ರೆ ಲಿಂಗಾಯತರಿಗೆ ಸೇರಿದ್ದು, ಕನಕದಾಸ್ ಜಯಂತಿ ಅಂದ್ರೆ ಕುರುಬರಿಗೆ ಸೇರಿದ್ದು, ಸರ್ವಜ್ಞ ಅಂದ್ರೆ ಕುಂಬಾರಿಗೆ ಸೇರಿದ್ದು. ಈ ಸ್ಥಿತಿಯಲ್ಲಿ ನಾವಿದ್ದೇವೆ. ಸಾಮಾನ್ಯವಾಗಿ ನೀವು ಅಲ್ಲಿ ಗಮನಿಸಿ ಯಾರಿರ್ತಾರೆ ಅಂತ. ಅಂಬೇಡ್ಕರ್ ಜಯಂತಿಯಲ್ಲಿ ಬೇರೆಯವರು ಕೆಲವರು ಭಾಗವಹಿಸಿರಬಹುದು, ಇಲ್ಲ ಅಂತಲ್ಲ, ಬೆರಳೆಣಿಕೆಯಾಗಿ ಈಗ ಎಡಪಂಥೀಯರೋ ಪ್ರಗತಿಪರರೋ ಒಂದಷ್ಟು ಜನ ಭಾಗವಹಿಸ್ತಾರೆ. ಆದ್ರೆ ಎಲ್ಲ ಸಮುದಾಯದವರು ಭಾಗವಹಿಸ್ತಿದಾರ? ವಾಲ್ಮೀಕಿ ಜಯಂತಿ ನಾಯಕರಿಗೆ ಮೀಸಲು, ಬಸವಣ್ಣ ಲಿಂಗಾಯತರಿಗೆ ಮೀಸಲು, ಕನಕದಾಸ ಕುರುಬರಿಗೆ ಮೀಸಲು, ಅಂಬೇಡ್ಕರ್ ಪರಿಶಿಷ್ಟರಿಗೆ ಮೀಸಲು, ಜಗಜೀವನ್ ರಾಮ್ ಪರಿಶಿಷ್ಟರಿಗೆ ಮೀಸಲು ಅಂದ್ರೆ ಈ ಎಲ್ಲ ಚೇತನಗಳಿಗೆ ಮಹಾ ಅನ್ಯಾಯವನ್ನ ನಾವು ಮಾಡ್ತಿದ್ದೇವೆ ಅಂತ ಅಷ್ಟೇನೆ. ಅಂಬೇಡ್ಕರ್ ಪರಿಶಿಷ್ಟರಿಗೆ ಸೇರಿದವರಲ್ಲ, ಎಲ್ಲರ ಅಂಬೇಡ್ಕರ್ ಅವರು. ಆ ಎಲ್ಲರ ಅಂಬೇಡ್ಕರ್ ಎನ್ನುವ ಭಾವನೆ ನಮಗೆ ಮೂಡಿದ್ರೆ ಅದು ನಿಜವಾದ ಆತ್ಮಾಭಿಮಾನ, ಅದು ನಿಜವಾದ ವಿವೇಕ. ಹಾಗಾಗಿ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿರುವಂತ ಸಂದರ್ಭ ಏನು ಅಂತಂದ್ರೆ, ಯಾರ್ಯಾರು ಶೋಷಿತ ಸಮುದಾಯಗಳ ಪರವಾಗಿ ಹೋರಾಟವನ್ನು ನಡೆಸಿದ್ರೋ, ಸಮಾನತೆಗಾಗಿ ಹೋರಾಟವನ್ನು ನಡೆಸಿದ್ರೋ ಅಂತ ಮಹಾನ್ ಚೇತನಗಳನ್ನೆಲ್ಲ ಜಾತ್ಯತೀತಗೊಳಿಸುವ ಕ್ರಮ ಇದೆಯಲ್ಲ, ಅದನ್ನು ಕುರಿತು ಯೋಚನೆ ಮಾಡಬೇಕಾಗಿದೆ. ಯಾಕೆಂದ್ರೆ ಸಂವಿಧಾನ ಕುರಿತಂತೆ ಅದರ ಪ್ರಿಯಾಂಬಲ್ ಪೀಠಿಕೆ ಭಾಗದಲ್ಲೇ ಜಾತ್ಯತೀತತೆ ಇದೆ, ಅದರಲ್ಲಿ ಸಮಾಜವಾದ ಇದೆ, ಸಾರ್ವಭೌಮತ್ವ ಇದೆ, ಎಲ್ಲ ಇದೆ ನಿಜ. ಆದ್ರೆ ನಿಜವಾಗಿ ಇವರನ್ನು ಜಾತ್ಯತೀತಗೊಳಿಸಿದ್ದೀವ? ಜಾತ್ಯತೀತ ಸಮಾಜಕ್ಕಾಗಿ ಹೋರಾಟ ಮಾಡಿದವರನ್ನೇ ಜಾತಿಯ ಜೈಲುಗಳಲ್ಲಿ ಕೂಡಾಕಿರುವಂತ ಸನ್ನಿವೇಶ ನಮ್ದು. ಅದರಿಂದ ಆ ಜಾತಿಯ ಜೈಲುಗಳಿಂದ ಅವರ ವಿಮೋಚನೆಯನ್ನು ಮಾಡಿ ನಮ್ಮ ವಿಮೋಚನೆಗಾಗಿ ಇಡೀ ಜೀವನ ಸವಸಿದಂಥವ್ರು ಇದಾರಲ್ಲ, ಅವರನ್ನ ಜಾತಿ ಜೈಲುಗಳಿಂದ ವಿಮೋಚನೆ ಮಾಡಬೇಕಾಗಿರುವಂತ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅಂಬೇಡ್ಕರ್ ಅಂದರೆ ಜಯಂತಿ ಅಂದ್ರೆ ಎಲ್ಲರೂ ಸೇರಿ ಮಾಡೋಗಾಗ್ಬೇಕು. ಸರ್ಕಾರ ಮಾಡತಕ್ಕಂತಹ ಅಂಬೇಡ್ಕರ್ ಜಯಂತಿ ಆಗಲಿ, ಬೇರೆ ಬೇರೆ ಜಯಂತಿಗಳಿಗೆ ಸಿದ್ಧತಾ ಸಮಿತಿಗಳನ್ನ, ಎಲ್ಲ ಜಾತಿ ಜನಾಂಗದವರು ಇರ್ತಕ್ಕಂಥ ಸಿದ್ಧತಾ ಸಮಿತಿಗಳನ್ನ ಸರ್ಕಾರ ಮಾಡಬೇಕು, ಅವರು ಆಲೋಚನೆ ಮಾಡಬೇಕು, ಎಲ್ಲರನ್ನೂ ತೊಡಗಿಸ್ಕೊಳ್ಬೇಕು. ಇಲ್ಲದೇ ಇದ್ರೆ ನೀವು ಯಾವುದೇ ಸಮಾರಂಭವನ್ನು ನೋಡಿ, ನೀವು ವಾಲ್ಮೀಕಿ ಜಯಂತಿ ಮಾಡಿದಾಗ ಶೇಕಡ ತೊಂಬತ್ತೊಂಬತ್ತು ನಾಯಕರಿರ್ತಾರೆ. ಅಂಬೇಡ್ಕರ್ ಜಯಂತಿ ಮಾಡಿದಾಗ ಶೇಕಡ ತೊಂಬತ್ತೈದರಷ್ಟು ಪರಿಶಿಷ್ಟ ಜಾತಿಯವರು ಇರ್ತಾರೆ. ಹಾಗೆ ಎಲ್ರಿಗೂ ಕನಕದಾಸ್ ಜಯಂತಿ ಮಾಡಿದರೆ ಕುರುಬರೇ ಜಾಸ್ತಿ ಇರ್ತಾರೆ. ಹಾಗಾದ್ರೆ ಇವರೆಲ್ಲ ಮಾಡಿದ್ದೇನು? ನಿಮ್ಮ ಜಾತಿಯನ್ನ ಬಲಗೊಳಿಸುವುದಕ್ಕಾಗಿ ಇವರು ಪ್ರಯತ್ನ ಮಾಡಿದ್ರು ಅಥವಾ ಜಾತಿ ಕಾರಣಕ್ಕಾಗಿ ಆಗಿರ್ತಕ್ಕಂಥ ಶೋಷಣೆಯಿಂದ ನಮ್ಮನ್ನೆಲ್ಲ ಮುಕ್ತರಾಗಿಸುವುದಕ್ಕೆ ಇವರು ಕೆಲಸ ಮಾಡಿದ್ರು? ಈ ಪ್ರಶ್ನೆಯನ್ನ ಇವತ್ತು ನಾವು ಹಾಕೊಳ್ಬೇಕಾಗಿದೆ. ಹಾಗಾಗಿ ವಿದ್ಯಾವಂತರಾಗಿರ್ತಕ್ಕಂಥವ್ರು ಇಲ್ಲಿ ಸೇರಿರೋರೆಲ್ಲರೂ ವಿದ್ಯಾವಂತರೇನೆ. ವಿದ್ಯಾವಂತರಾಗಿರ್ತಕ್ಕಂಥವರಾದರೂ ಈ ದಿಕ್ಕಿನಲ್ಲಿ ಹೆಚ್ಚು ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಯಾರು ಮೇಲ್ಜಾತಿ ಮೇಲ್ವರ್ಗಗಳಿಗೆ ಸೇರಿರ್ತಾರೋ ಅವರು ಅಪವರ್ಗೀಕರಣಗೊಳ್ಳಬೇಕು ಈ ಸಂದರ್ಭದಲ್ಲಿ. ಆ ಅಪವರ್ಗೀಕರಣಗೊಳ್ಳುವುದರ ಮುಖಾಂತರವಾಗಿಯೇನೆ ತಳ ಸಮುದಾಯಗಳ ಜೊತೆಯಲ್ಲಿ ಅವರು ಗುರುತಿಸಿಕೊಳ್ಬೇಕು. ತಳ ಸಮುದಾಯದವರಿದಾರಲ್ಲ, ಬೇರೆಯವರನ್ನ ತೊಡಗಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡಬೇಕು. ಅಂಬೇಡ್ಕರ್ ಅವರೇ ಒಂದ್ ಕಡೆ ಈ ಮಾತನ್ನ ಹೇಳ್ತಾರೆ ಅವರು, ನೀವು ಬೇರೆ ಏಕಾಕಿತನವನ್ನ ಅನುಭವಿಸಬೇಡಿ, ನೀವು ಪರಿಶಿಷ್ಟ ಜಾತಿಯವರು ಅನ್ನೋರು ಬೇರೆ ಜಾತಿಯವರನ್ನೂ ಸೇರಿಸಿಕೊಳ್ಳೋದ್ರ ಮುಖಾಂತರವಾಗಿ ನಮಗೆ ಬಂದಿರುವಂತ ಸ್ವಾತಂತ್ರ್ಯ ಇದೆಯಲ್ಲ ಅದನ್ನ ಸ್ವಾ ಸಾರ್ಥಕಗೊಳಿಸಿ ಅಂತ ಅಂಬೇಡ್ಕರ್ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಹೇಳ್ತಾರೆ. ಅಂಬೇಡ್ಕರ್ ಅವರು ಮಹಾಡ್ ಸತ್ಯಾಗ್ರಹವನ್ನು ಮಾಡಿದ ಸಂದರ್ಭದಲ್ಲಿ ಅವ್ರ ಜೊತೆಗೆ ಸೇರ್ಕೊಂಡಿದ್ದಂತ ಸಹಸ್ರ ಬುದ್ಧೆ ಮುಂತಾದಂತವ್ರು ನೋಡಿ, ಅನೇಕರು ಮೇಲ್ಜಾತಿಯವರು ಅವ್ರ ಜೊತೆಲಿ ಸೇರ್ಕೊಳ್ತಾರೆ. ಅಂದ್ರೆ ಯಾವುದೇ ಒಂದು ಹೋರಾಟ ಇದೆಯಲ್ಲ, ಆ ಹೋರಾಟದ ಯಶಸ್ಸು ಯಾವ್ದಾಗಿರುತ್ತೆ ಅಂತ ಅಂದ್ರೆ ಮೇಲ್ವರ್ಗದವರು ಅಪವರ್ಗೀಕರಣಗೊಳ್ಬೇಕು, ಕೆಳವರ್ಗದವರು ಜಾಗೃತೀಕರಣಗೊಳ್ಳಬೇಕು. ಈ ಎರಡೂ ಒಟ್ಟಿಗೆ ಸೇರಿದಾಗಲೇನೆ ಒಂದು ಹೋರಾಟ ಯಶಸ್ವಿ ಆಗೋದಕ್ಕೆ ಸಾಧ್ಯ. ಅಂಥದೊಂದು ಶಕ್ತಿ ಅಂಬೇಡ್ಕರ್ ಅವರಿಗಿತ್ತು. ಏಕೆಂದ್ರೆ ಅಂಬೇಡ್ಕರ್ ಅವರನ್ನ ಸಾಮಾನ್ಯವಾಗಿ ಮೀಸಲಾತಿಗೆ ಮಿತಿಗೊಳಿಸ್ತಕ್ಕಂತಹ ಒಂದು ದುರಂತ ನಮ್ಮ ಎದುರುಗಡೆ ಇದೆ. ಅಂಬೇಡ್ಕರ್ ಅಂದ್ರೆ ಕೇವಲ ಮೀಸಲಾತಿ ಅಲ್ಲ ಅವರು. ಅಂಬೇಡ್ಕರ್ ಅವರು ಮಾರ್ಕ್ಸ್ವಾದವನ್ನ ಚೆನ್ನಾಗಿ ಓದ್ಕೊಂಡಿದ್ರು, ಪುರಾಣಗಳನ್ನ ಚೆನ್ನಾಗಿ ಓದ್ಕೊಂಡಿದ್ರು. ಇಡೀ ಭಾರತೀಯ ಸಾಮಾಜಿಕ ಸಂರಚನೆ ಇದೆಯಲ್ಲ ಅದನ್ನ ಮರುಕಟ್ಟುವ ಕೆಲಸವನ್ನ ಅಂಬೇಡ್ಕರ್ ಅವರು ಮಾಡ್ತಾ ಬಂದ್ರು.